ನಮಸ್ಕಾರ ಸ್ನೇಹಿತರೆ, ಡಿಸೆಂಬರ್ ತಿಂಗಳಲ್ಲಿ ಕರೆಯಲಾದ ಹುದ್ದೆಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿಸುತ್ತಾ ಹೋಗುತ್ತೇನೆ. ಯಾರಿಗೆ ಕೆಲಸದ ಅವಶ್ಯಕತೆ ಇದೆ, ದಯವಿಟ್ಟು ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಸ್ನೇಹಿತರೆ, ನೋಡೋಣ. ಮೊದಲನೇದಾಗಿ ನೋಡುವುದಾದರೆ ಧಾರವಾಡ ಗ್ರಾಮ ಪಂಚಾಯಿತಿ ನೇಮಕಾತಿ. ಪೋಸ್ಟ್ ಹೆಸರು ಗ್ರಂಥಾಲಯ ಮೇಲ್ವಿಚಾರಕ. ಖಾಲಿ ಹುದ್ದೆಗಳ ಸಂಖ್ಯೆ 32 ಪೋಸ್ಟ್ಗಳು. ಅರ್ಹತೆ PUC and library science certification course ಮಾಡಿರಬೇಕು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 4 ಡಿಸೆಂಬರ್ 2024. ನೆಕ್ಸ್ಟ್ BPNL ನೇಮಕಾತಿ. ಸಂಸ್ಥೆಯ ಹೆಸರು ಭಾರತೀಯ ಪಶುಪಾಲನ್ ನಿಗಮ ಲಿಮಿಟೆಡ್. ಪೋಸ್ಟ್ ಹೆಸರು ಸಣ್ಣ ಉದ್ಯಮ ಅಭಿವೃದ್ಧಿ ಸಹಾಯಕ. ಟೋಟಲ್ ಪೋಸ್ಟ್ಗಳ ಸಂಖ್ಯೆ 2248. ಕ್ವಾಲಿಫಿಕೇಷನ್ 10ನೇ ತರಗತಿ ಅಥವಾ ಡಿಗ್ರಿ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 5 ಡಿಸೆಂಬರ್ 2024. ನೆಕ್ಸ್ಟ್ HAL India ನೇಮಕಾತಿ. ಸಂಸ್ಥೆ ಹೆಸರು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ಪೋಸ್ಟ್ ಹೆಸರು ತಂತ್ರಜ್ಞ ಮತ್ತು ಅಗ್ನಿಶಾಮಕ. ಟೋಟಲ್ ಪೋಸ್ಟ್ಗಳ ಸಂಖ್ಯೆ 42. ಕ್ವಾಲಿಫಿಕೇಷನ್ 10ನೇ ತರಗತಿ, 12ನೇ ತರಗತಿ, ಡಿಪ್ಲೊಮಾ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 9 ಡಿಸೆಂಬರ್ 2024. ನೆಕ್ಸ್ಟ್ KPSC ನೇಮಕಾತಿ. ಕರ್ನಾಟಕ ಲೋಕಸೇವಾ ಆಯೋಗ. ಪೋಸ್ಟ್ ಹೆಸರು ಭೂಮಾಪಕ, ಲ್ಯಾಂಡ್ ಸರ್ವೇಯರ್. ಖಾಲಿ ಹುದ್ದೆಗಳ ಸಂಖ್ಯೆ 750 ಪೋಸ್ಟ್ಗಳು. ಅರ್ಹತೆ ITI, 12th, diploma, BE ಅಥವಾ BTech. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 9 ಡಿಸೆಂಬರ್ 2024. ನೆಕ್ಸ್ಟ್ ಭಾರತೀಯ ನೌಕಾಪಡೆ. ಸಂಸ್ಥೆ ಹೆಸರು ಭಾರತೀಯ ನೌಕಾಪಡೆ. ಪೋಸ್ಟ್ ಹೆಸರು 12th plus 2 BTech cadet ಪ್ರವೇಶ ಯೋಜನೆ. ಟೋಟಲ್ ಪೋಸ್ಟ್ಗಳ ಸಂಖ್ಯೆ 36. ಕ್ವಾಲಿಫಿಕೇಷನ್ 12th science. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 20 ಡಿಸೆಂಬರ್ 2024. ನೆಕ್ಸ್ಟ್ BECIL ನೇಮಕಾತಿ. ಸಂಸ್ಥೆ ಹೆಸರು Broadcast Engineering Consultants India Limited. Post ಹೆಸರು ಇಂಜಿನಿಯರ್ ಕಸ್ಟಮರ್ ಕೇರ್ ಅಸೋಸಿಯೇಟ್. ಪೋಸ್ಟ್ಗಳ ಸಂಖ್ಯೆ 15. ಕ್ವಾಲಿಫಿಕೇಷನ್ ಡಿಪ್ಲೊಮಾ, ಪದವಿ, BCA, LLB, BTech. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 17 ಡಿಸೆಂಬರ್ 2024. ನೆಕ್ಸ್ಟ್ ITBP ನೇಮಕಾತಿ. ಸಂಸ್ಥೆ ಹೆಸರು Indo Tibetan Border Police Force. Post ಹೆಸರು ಸಹಾಯಕ ಶಸ್ತ್ರಚಿಕಿತ್ಸಕ, ಸಹಾಯಕ ಕಮಾಂಡೆಂಟ್ ಪಶು ವೈದ್ಯಕೀಯ. ಟೋಟಲ್ ಪೋಸ್ಟ್ಗಳ ಸಂಖ್ಯೆ 27. Qualification degree, BVSc and AH. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 24 ಡಿಸೆಂಬರ್ 2024. ನೆಕ್ಸ್ಟ್ ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ ನೇಮಕಾತಿ. ಸಂಸ್ಥೆ ಹೆಸರು ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್. ಪೋಸ್ಟ್ ಹೆಸರು ಯೋಜನಾ ಸಹಾಯಕ ಬೋಧಕ. ಟೋಟಲ್ ಪೋಸ್ಟ್ಗಳ ಸಂಖ್ಯೆ 3. ಕ್ವಾಲಿಫಿಕೇಷನ್ ಡಿಪ್ಲೊಮಾ ಪದವಿ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 13 ಡಿಸೆಂಬರ್ 2024. ನೆಕ್ಸ್ಟ್ NTPC ನೇಮಕಾತಿ. ಸಂಸ್ಥೆ ಹೆಸರು National Thermal Power Corporation Limited. Post ಹೆಸರು ಸಹಾಯಕ ಅಧಿಕಾರಿ ಸುರಕ್ಷತೆ. ಟೋಟಲ್ ಪೋಸ್ಟ್ಗಳ ಸಂಖ್ಯೆ 50. Qualification diploma, degree, post graduation. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 10 ಡಿಸೆಂಬರ್ 2024. ನೆಕ್ಸ್ಟ್ SBI ನೇಮಕಾತಿ. ಸಂಸ್ಥೆ ಹೆಸರು State Bank of India. Post ಹೆಸರು ಮುಖ್ಯಸ್ಥ.
ಸಂಬಂಧ ವ್ಯವಸ್ಥಾಪಕ. ಟೋಟಲ್ ಪೋಸ್ಟ್ಗಳ ಸಂಖ್ಯೆ 25. ಕ್ವಾಲಿಫಿಕೇಷನ್ CA, degree ಅಥವಾ ಪೋಸ್ಟ್ ಗ್ರಾಜ್ಯುಯೇಷನ್. ಸಲ್ಲಿಸಲು ಕೊನೆಯ ದಿನಾಂಕ 17 ಡಿಸೆಂಬರ್ 2024. ನೆಕ್ಸ್ಟ್ ಬೆಲ್ ನೇಮಕಾತಿ. ಸಂಸ್ಥೆ ಹೆಸರು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್. ಪೋಸ್ಟ್ ಹೆಸರು ಕಿರಿಯ ಸಹಾಯಕ HR. Total ಪೋಸ್ಟ್ಗಳ ಸಂಖ್ಯೆ 12. ಕ್ವಾಲಿಫಿಕೇಷನ್ BBA ಅಥವಾ BBM. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 18 ಡಿಸೆಂಬರ್ 2024. ನೆಕ್ಸ್ಟ್ DUDC Uttara Kannada ನೇಮಕಾತಿ. ಸಂಸ್ಥೆ ಹೆಸರು ಜಿಲ್ಲಾ ನಗರಾಭಿವೃದ್ಧಿ ಕೋಶ ಉತ್ತರ ಕನ್ನಡ. ಪೋಸ್ಟ್ ಹೆಸರು ಪೌರ ಕಾರ್ಮಿಕ. ಟೋಟಲ್ ಪೋಸ್ಟ್ಗಳ ಸಂಖ್ಯೆ 45. ಅರ್ಹತೆ ಉತ್ತರ ಕನ್ನಡ ನಿಯಮಗಳ ಪ್ರಕಾರ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 16 ಡಿಸೆಂಬರ್ 2024. ಸ್ನೇಹಿತರೆ, ಈ ಎಲ್ಲ ಹುದ್ದೆಗಳ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಎಂದು ತಿಳಿಯುತ್ತೇನೆ. ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿಯನ್ನು ನಾವು ನಿಮಗೆ ತಿಳಿಸುತ್ತಾ ಹೋಗುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.